prathapsimha Pradeep Eshwar ನಂತರ ಮತ್ತೊಂದು ಹೊಸ ಬಡಿದಾಟ ಶುರುವಾಗಿದೆ. ಇದೀಗ ನಾಯಿ ಹುಚ್ಚುನಾಯಿಯ ಕಡಿದಾಟ ಜೋರಾಗಿದೆ. ಸಚಿವ S S Mallikarjun versus BJP ಶಾಸಕ ಬಿಪಿ ಹರೀಶ್ ನಡುವೆ ನಾಯಿ ಹುಚ್ಚುನಾಯಿ ಜಗಳ ಜೋರಾಗ್ತಾ ಇದೆ. ಮಲ್ಲಿಕಾರ್ಜುನ್ ಆಪ್ತರು ದುಡ್ಡಿನ ಹುಚ್ಚು ಬಿಡಿಸ್ತೀನಿ ನೋಡ್ತಾ ಇರಿ ಅಂತ ಹರೀಶ್ ಅವ್ರ ಆಪ್ತರಿಗೆ ಅಥವಾ ಇಬ್ರು ನಾಯಕರ ನಡುವೆ ಕೌಂಟರ್ ಶುರುವಾಗಿದೆ. ದುಡ್ಡಿನ ಅಮಲು ಬಿಡಿಸ್ತೀನಿ ಎಂದ ಶಾಸಕ ಬಿಪಿ ಹರೀಶ್. ಇದೀಗ ರಾಜಕೀಯದಲ್ಲಿ ಮುಳ್ಳಹಂದಿ, ನಾಯಿ, ಹುಚ್ಚುನಾಯಿ, ನರಿ ಇಂಥವುಗಳ ರಾಜಕೀಯ ಜೋರಾಗ್ತಾ ಇದೆ. ದುಡ್ಡಿನ ಅಮಲು ಬಿಡಿಸ್ತೀನಿ ಅಂತ ಶಾಸಕ ಬಿಪಿ ಹರೀಶ್ ವಾಗ್ದಾಳಿ ನಡೆಸಿದ್ದಾರೆ.
ಹೇಳಿದಾನೆ, ಹುಚ್ಚುನಾಯಿ ಕಡ್ದವ್ರ ಥರ ಮಾಡ್ತಾ ಇದ್ದಾರೆ ಹರೀಶ್ ಅವರು. ನಿಜವಾಗೂ ಹುಚ್ಚುನಾಯಿ ಕಡ್ದವ್ರ ಥರನೇ ನಾನು ಮಾಡ್ತಾ ಇರೋದು. ಆ ಹುಚ್ಚುನಾಯಿ ಯಾರು ಅನ್ನೋದೇ ಇಂಪಾರ್ಟೆಂಟ್. ನನಗೆ ಹುಚ್ಚುನಾಯಿ ಕಡ್ದಿದೆ, ಆ ಹುಚ್ಚುನಾಯಿ ಯಾರು? ರಾಜ್ಯದಲ್ಲಿ ಲೂಟಿ ಮಾಡ್ತಾ ಇರ್ತಕ್ಕಂಥ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ, ರೈತರ ಆಸ್ತಿ ಕಬಳಿಸ್ತಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರ ಹುಚ್ಚುನಾಯಿ? ಅದನ್ನು ದಿನೇಶ್ ಶೆಟ್ಟಿನೇ ಹೇಳಬೇಕು. ಇವತ್ತು ಆ ಹುಚ್ಚುನಾಯಿನ ಸರಿ ಮಾಡ್ಬೇಕಲ್ಲ, ಕಡಿಸ್ಕೊಂಡಿರೋರು ನಾವು.
ಕಡಿಸ್ಕೊಂಡವ್ರು ನೀವೇ. ನಾಯಿ ನೋಡಿರ್ತೀರಿ ನಾಯಿ ನೀವು.
ಹೌದು, ಹುಚ್ಚುನಾಯಿ ಹುಚ್ಚುಚ್ಚಂಗಾಡ್ತಾವ, ಹಂಗಾಗಿ ಆ ಹುಚ್ಚುನಾಯಿನ ಸರಿ ಮಾಡ್ಬೇಕಲ್ಲ ಯಾರಾದರೂ ಒಬ್ರು. ಆ ಹುಚ್ಚುನಾಯಿ ಸರಿ ಮಾಡೋಕ್ಕೆ ನಾನು ಹುಚ್ಚುನಾಯಿ ಕಡಿಸ್ಕೊಂಡಿದ್ದೀನಿ. ಆ ಹುಚ್ಚುನಾಯಿಯನ್ನು ಅಷ್ಟು ಸುಲಭವಾಗಿ ಬಿಡಲ್ಲ. ಆ ಹುಚ್ಚುನಾಯಿಯ ಹುಚ್ಚು ಹೋಗಬೇಕು. ಆ ಹುಚ್ಚುನಾಯಿಯ ಹುಚ್ಚು ಹೋಗೋ ರೀತಿಯಲ್ಲಿ ಅವ್ರ ಭ್ರಷ್ಟಾಚಾರವನ್ನು ಬಯಲಿಗೆಳಿತೀವಿ. ಅವನೊಂದು ಮಾತು ಹೇಳಿದ್ದಾನೆ, ಹುಚ್ಚುನಾಯಿ.
ನಮ್ಮ ಅಭಿವೃದ್ಧಿಯನ್ನ ಮತ್ತು ನಮ್ಮ ಉದ್ಧಾರವನ್ನ, ರಾಜ್ಯವನ್ನ ನಡೆಸ್ತಾ ಇರುವಂತಹ ರಾಜಕಾರಣಿಗಳ ಬಾಯಲ್ಲಿ ಬರ್ತಾ ಇರುವ ಮಾತುಗಳು ಇತ್ತೀಚೆಗೆ ಹಿಂಗೆ. ಬೆಳಗ್ಗೆದ್ರೆ ಸುಪ್ರಭಾತ, ಮುಳ್ಹಂದಿ, ನಾಯಿ, ನರಿ, ಹುಚ್ಚುನಾಯಿ ಅಂತ. ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು. ಬಿಜೆಪಿ ಮತ್ತು ಕಾಂಗ್ರೆಸ್ ಅಂದ್ಬಿಟ್ರೆ ಇವ್ರು ಹೆಂಗ ಅನ್ಕೊಂಡಿದ್ದಾರೆ ಅಂದ್ರೆ ಬೇರೆ ಬೇರೆ ವಿರುದ್ಧ ದೇಶಗಳು ಅನ್ನೋ ರೀತಿಯಲ್ಲಿ ಮಾತುಗಳನ್ನ ಆಡ್ತಾ ಇದ್ದಾರೆ. ಏನ್ ನಿರೀಕ್ಷೆ ಮಾಡೋಕ್ಕಾಗತ್ತೆ ಇವರಿಂದ ಅನ್ನೋದೇ ನಮಗೆ ಮೊನ್ನೆಯಿಂದಲೂ ಕಾಡ್ತಾ ಇರೋ ಪ್ರಶ್ನೆ. ಸಾಮಾನ್ಯ ಪ್ರಜ್ಞೆ ಇಲ್ಲದ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. ಬಾಯಿ ಬಿಟ್ರೆ ಬರೀ ನೀವು ಮುಳ್ಳಹಂದಿ, ನಾಯಿ, ನರಿನ ರಾಜಕೀಯಕ್ಕೆ ತರೋದಾದ್ರೆ ನೀವುಗಳು ಯಾಕೆ ಬೇಕು ಅಂತ ನನ್ನ ಪ್ರಶ್ನೆ ಅವತ್ತಿಂದಲೂ. ಬರೀ ಪ್ರಾಣಿಗಳ ಹೆಸರು ತರೋದಾದ್ರೆ ನಿಮ್ಗಳ ಅಗತ್ಯ ಏನಿದೆ ನನ್ಗೆ, ನಮ್ಗಳಿಗೆ? ಇನ್ನೇನ್ ನಿರೀಕ್ಷೆ ಮಾಡ್ಬೋದು ನಿಮ್ಗಳಿಂದ? ನಮ್ಮ ರಾಜ್ಯದ ಉದ್ಧಾರ, ಅಭಿವೃದ್ಧಿ ಅದನ್ನು ಹೊರತುಪಡಿಸಿದ್ರೆ ಅವನು ಹುಚ್ಚು ನಾಯಿ ಕಡ್ದಿದೆ ಅವನಿಗೆ, ಹುಚ್ಚು ಬಿಡಿಸ್ತೀನಿ ಅವನಿಗೆ, ಇಂಥದ್ದೇ ಬರೀ.